ಹಾಯ್, ನಮಸ್ಕಾರ. ನಮ್ಮನೆ ಅಂಗಳ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕಂತ ಸ್ವಾಗತ. ನಾನು ನಿಮ್ಮ Lakshmikant Bekal S. ಇವತ್ತಿನ ದಿವಸ ನಾನು ನಮ್ಮ ಮನೆಯ ಜೇನು ಪೆಟ್ಟಿಗೆ ಹತ್ರದಲ್ಲಿದ್ದೇನೆ. ಈಗ ಜೇನು ಪೆಟ್ಟಿಗೆಗೆ ಇವತ್ತು ಶುಗರ್ ಸಿರಪ್ ಫೀಡಿಂಗ್ಗೆ ನಾನು ಬಂದಿದ್ದೇನೆ. ಮೇ ಎಂಡಿಗೆ ನಾವು ಶುಗರ್ ಸಿರಪ್ ಕೊಡಬೇಕು. ನಮ್ಮಲ್ಲಿ ವಿಪರೀತ ಮಳೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರುವ ಕಾರಣ ನಾವೇನು ಮಾಡಬೇಕು, ಶುಗರ್ ಸಿರಪ್ಪನ್ನು ಕಂಟಿನ್ಯೂಸ್ ಆಗಿ ನಾವು ಕೊಡಬೇಕು. ಇವತ್ತು ಜ ಜೂನ್ ಮೂವತ್ತಕ್ಕೆ ನಾನಿವತ್ತು, ಇವತ್ತಿನ ದಿನಾಂಕ ಜೂನ್ ಮೂವತ್ತಕ್ಕೆ ನಾನು ಇವತ್ತಿದ್ದೇನೆ. ಆಲ್ರೆಡಿ ಕಳೆದ ವರ್ಷಕ್ಕೆಲ್ಲ ಹೋಲಿಸಿದರೆ ನಾನು ಒಂದು ಮೂರರಿಂದ ನಾಲ್ಕು ಫೀಡಿಂಗ್ ಹಾಕಿತ್ತು, ವಾರಕ್ಕೊಂದು ಫೀಡಿಂಗ್ ಹಾಕಿ ಕೊಡ್ತಾ ಇದ್ದೆ ನಾನು. ಶುಗರ್ ಸಿರಪ್ ಯಾಕೆ ಫೀಡ್ ಮಾಡಬೇಕು ಅಥವಾ ಜೇನುನೊಣಗಳಿಗೆ ಸಕ್ಕರೆ ನೀರನ್ನು ಯಾಕೆ ಕೊಡಬೇಕು ಅಂತ ಹೇಳೋದಕ್ಕೆ ಒಂದೆರಡು ಮೂರು ಕಾರಣಗಳನ್ನು ತಿಳಿಸೋಣ, ತಿಳ್ಕೊಳ್ಳೋಣ ನಾವು. ಒಂದನೇದು, ನಮ್ಮ ಮನೆಯ ಪೆಟ್ಟಿಗೆಯಲ್ಲಿರ್ತಕ್ಕಂಥ ಜೇನು ನಮ್ಮ ಮನೆಯ ಪೆಟ್ಟಿಗೆಯಲ್ಲೇ ಇರಬೇಕು. ಯಾಕಂದರೆ ಅದು ನಾವು ಸಾಕಿದ್ದೇವೆ ಇಷ್ಟು ಸಮಯ, ನಮಗೆ ಜೇನುತುಪ್ಪ ಅದು ಕೊಟ್ಟಿದೆ. ಹಾಗೆ ಮತ್ತೆ ಅದು ಓಡಿ ಹೋಗಬಾರ್ದು. ಯಾಕೆಂದರೆ ಇಲ್ಲಿ ಅಭಾವದ ಕಾಲ ಬಂದಿದೆ. ಈಗ ಅಭಾವ ಕಾಲಕ್ಕೆ ಬಂದಾಗ ಅದು ನಮ್ಮ ಈ ಪ್ರ ಪರಿಸರದಿಂದ ಹೊರ ಪರಿಸರಕ್ಕೆ ಅದು ಹೋಗ್ತದೆ ಹಂಡ್ರೆಡ್ ಪರ್ಸೆಂಟ್. ಹಾಗಾಗಿ ಅದು ಇಲ್ಲೇ ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಕೊಡಬೇಕು. ಎರಡನೇದು, ಅದಕ್ಕೆ ಆಹಾರ ಇಲ್ಲ, ಕೊರತೆ ಅದು. ಹಾಗಾಗಿ ಆಹಾರದ ಕೊರತೆ ನೀಗಿಸಬೇಕಾದ್ದು ನಮ್ಮ ಕರ್ತವ್ಯ ಕೂಡ ಆಗಿದೆ. ಯಾಕಂದರೆ ನಾವಿದು ಜೇನು ಸಾಕುವವರಾದ ಕಾರಣ. ಎರಡನೇದು. ಮೂರನೇದು, ನಮ್ಮ ಜೇನುನೊಣಗಳು ಈಗ ಕಣಜದ ಹುಳುವಿನ ಕಾಟ, ಕುಡೋಲು ಅಂತ ಕರೀತಾರೆ ನಮ್ಮಲ್ಲಿ, ಅದರ ಕಾಟ ವಿಪರೀತ ಸ್ಟಾರ್ಟ್ ಆಗ್ತದೆ ಈಗ. ಅದು ಅದನ್ನು ಹಿಮ್ಮೆಟ್ಟಿಸಲಿಕ್ಕೆ, ಅದನ್ನು ಓಡಿಸಲಿಕ್ಕೆ ಶಕ್ತಿ ಬರಬೇಕಿದ್ರೆ ಅದಕ್ಕೆ ಆಹಾರ ಕೊಡಲೇಬೇಕು. ಹಾಗಾದರೆ ಮಾತ್ರ ಸ್ವಲ್ಪ ಸ್ಟ್ರಾಂಗ್ ಆಗ್ತದೆ. ಮೇಣದ ಹುಳುವಿನ ಕಾಟ, ಅದು ಮೇಣದ ಹುಳುವಿನ ಮೊಟ್ಟೆಯನ್ನು ಕೂಡ ಬಿಸಾಡಲಿಕ್ಕೆ ಆ ಶಕ್ತಿ ಬರಬೇಕಿದ್ರು ಕೂಡ ನಾವು ಅದಕ್ಕೆ ಶುಗರ್ ಸಿರಪ್ ಫೀಡಿಂಗ್ ಮಾಡಲೇಬೇಕು. ಮೂರನೇದು ಅತ್ಯಂತ ಈಗಾಗಲೇ ಹುಟ್ಟತಕ್ಕಂಥ ರಾಣಿ ಮೊಟ್ಟೆ ಇಡೋದು ಈಗ ಕಡಿಮೆ ಸ್ಟಾರ್ಟ್ ಕಡಿಮೆ ಮಾಡ್ತಾ ಹೋಗ್ತದೆ. ಯಾಕಂದರೆ ಈಗ ಅಭಾವದ ಕಾಲದಲ್ಲಿ. ಆದರೂ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ತಿನ್ನಲಿಕ್ಕೂ ಕೂಡ ಅಲ್ಲಿ ಯಾವುದೇ ರೀತಿಯ ಆಹಾರ ಇರೋದಿಲ್ಲ. ಹಾಗಾಗಿ ಪರಾಗ ಅಂತೂ ಸಿಗ್ತದೆ, ತುಪ್ಪ ಅಂತೂ ಹಂಡ್ರೆಡ್ ಪರ್ಸೆಂಟ್ ಈಗ ಸಿಗುವುದಿಲ್ಲ. ಯಾಕಂದರೆ ಮಳೆಗೆಲ್ಲ ಜಾರು ಹೋಗ್ತದೆ ತುಪ್ಪ. ಹಾಗಾಗಿ ತುಪ್ಪದ ಬದಲಿಗೆ ನಾವು ಸಿರಪ್ ಕೊಡಲೇಬೇಕು. ಹಾಗೆ ಕೊಡುವ ಕ್ರಮ ಹೇಗೆ, ಈಗ ನಾವು ಹೇಗೆ ಕೊಡಬೇಕು ಅಂತ ನಾವು ಹೇಗೆ ಕೊಡಬೇಕು ಅಂತ ಈಗ ತಿಳ್ಕೊಂಡ್ವಿ. ಕೊಡುವ ಕ್ರಮ ಹೇಗೆ ಅಂತ ಹೇಳಿದರೆ, ನಾವೀಗ ಜೇನು ಪೆಟ್ಟಿಗೆನ ಈಗ ನಾವು ಓಪನ್ ಮಾಡಿದಾಗ, ನಾವು ಸಾಮಾನ್ಯವಾಗಿ ನಾನು ಮೊದಲೇ ಹೇಳಿದ್ದೇನೆ, ಓಪನ್ ಮಾಡುವಾಗ ಅದರ ಹಿಂಬದಿಯಿಂದಲೇ ನಾವು ನಿಂತ್ಕೊಳ್ಬೇಕು. ಯಾಕೆಂತೇಳಿದರೆ ಜೇನು ಪೆಟ್ಟಿಗೆ ಹಿಂಬದಿಯಿಂದ ಯಾಕೆ ಇರಬೇಕು ಅಂತೇಳಿದರೆ ಮುಂದ್ಗಡೆ ಅಟ್ಯಾಕಿಂಗ್ ಬೀಸ್ ಇರ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾವು ಹಿಂದ್ಗಡೆಯಿಂದ ಕೊಡಬೇಕಾಗ್ತದೆ. ಇದು ನಮ್ಮ ಬ್ರೂಡ್ ಚೇಂಬರ್. ಈ ಬ್ರೂಡ್ ಚೇಂಬರ್ನ ಅಲ್ಲಿ ಡೈರೆಕ್ಟಾಗಿ ನಾವು ಕೊಡಲಿಕ್ಕೆ ಬರುವುದಿಲ್ಲ. ಬ್ರೂಡ್ ಚೇಂಬರನ್ನು ಓಪನ್ ಮಾಡಿದಾಗ ನಿಮಗೆ ಗೊತ್ತಿರ್ಬೋದು, ನೋಡಿ ಫ್ಯಾಮಿಲಿ ಭಾಳ ವೀಕ್ ಆಗ್ತಾ ಬಂದಿದೆ. ಫ್ಯಾಮಿಲಿ ಆಲ್ರೆಡಿ ಇದರಲ್ಲಿ ವೀಕ್ ವೀಕ್ ಆಗ್ತಾ ಹೋಗಿದೆ. ಇದೇ ಒಂದೇ ಕಾರಣ ಅಂತಂದರೆ ಇದರಲ್ಲಿ ಸಕ್ಕರೆ ಅಂಶ ಇಲ್ಲ ಅಂತೇಳಿದರೆ ಇದು ಒಂದೇ ಕಾರಣ. ಇದು ನೋಡಿ ಈಗ ವೀಕ್ ಆಗ್ತಾ ಬಂದಿದೆ. ಈಗ ಸ್ವಲ್ಪ ಜೇನುನೊಣಗಳು ಮಾತ್ರ ಇದ್ದಾವೆ. ಇದಕ್ಕೆ ಕಾರಣ ಎಷ್ಟೇ, ನಾನು ಶುಗರ್ ಸಿರಪ್ ಫೀಡಿಂಗ್ ಕೊಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ಕೊಡಬೇಕಿದ್ರೆ ಸೂಪರ್ ಚೇಂಬರ್ ಅಂತೂ ಬೇಕೇ ಬೇಕು. ಈ ಸೂಪರ್ ಚೇಂಬರ್ ಒಂದು ನಾನು ಈಗ ಇಟ್ಟಿದ್ದೇನೆ, ಅದನ್ನು ಬ್ರೂಡ್ ಚೇಂಬರಲ್ಲಿ ಇದನ್ನು ತೆಗೆದಿದ್ದೆ ನಾನು. ಸೂಪರ್ ಚೇಂಬರ್ ಇಟ್ಟೆ. ಸೂಪರ್ ಚೇಂಬರ್ ಇಟ್ಟ ಮೇಲೆ ಸೂಪರ್ ಇಟ್ಟ ಮೇಲೆ ಇದಕ್ಕೆ ನಾನು ಕೊಡ್ತಕ್ಕಂಥದ್ದು ಈ ರಬ್ಬರಲ್ಲಿರ್ತಕ್ಕಂಥ, ನೋಡಿ ಈಗ ನಾನು ಶೂಟಿಂಗ್ ಮಾಡ್ತಕ್ಕ ಸಂದರ್ಭದಲ್ಲಿ ಮಳೆ ಬರ್ತಾ ಇದೆ, ಸ್ವಲ್ಪ ಪ್ರೊಟೆಕ್ಟಿವ್ ಆಗಿ ಒಮ್ಮೆ ಇಟ್ಕೊಳ್ಳೋಣ ಈಗ ಜಸ್ಟ್ ಬೇಸಿಗೆ. ಈ ರಬ್ಬರ್ನ ಗೆರಟೆ ಅಂತ ಕರೀತಾರೆ. ಇದು ಪ್ಲಾಸ್ಟಿಕ್ಗೆ ಸಂಬಂಧಪಟ್ಟ ಹಾಗೆ ಅದು ನಿಮಗೆ ಫುಲ್ ಶೇಪಲ್ಲಿ ಇರ್ತದೆ. ಇದರ ಒಳಗೆ ನಾನು ಏನು ಮಾಡಿದೆ, ಬಿಸಿ ಮಾಡಿ ಸ್ವಲ್ಪ ಒಳಗಡೆ ಪುಷ್ ಮಾಡಿ ಒಂದು ರಬ್ಬರ್ನ ಇದನ್ನು ನನ್ನ ಒಂದು ಶುಗರ್ ಸಿರಪ್ ಫೀಡಿಂಗಿನ ಒಂದು ಪಾತ್ರೆಯನ್ನಾಗಿ ಪರಿವರ್ತಿಸಿದ್ದೇನೆ. ಒಂದು ಭಾಳ ವೀಕ್ ಆಗಿದೆ ಕಾಲನಿ, ಯಾಕೆಂದರೆ ಒಂದು ತಿಂಗಳು ಅದಕ್ಕೆ ಏನು ನಾನು ಕೊಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ ನನ್ನ ಒಂದು ಸಮಯದ ಅಭಾವದಿಂದ, ಮತ್ತು ಸ್ವಲ್ಪ ನನ್ನ ನಿರ್ಲಕ್ಷ್ಯತನ ಕೂಡ ಇರ್ಬೋದು. ಒಂದು ಇದಂತೂ ಇದೊಂದು ಇದನ್ನ ಒಂದು ಪಾತ್ರೆ ಅಥವಾ ಬೇರೆ ಯಾವುದು ಕೂಡ ನಾವು ತಗೊಳ್ಬೋದು, ಮಾರ್ಕೆಟಲ್ಲಿ ಸಿಕ್ಕಂಥ ಪ್ಲಾಸ್ಟಿಕ್ ಯಾವುದನ್ನು ಕೂಡ ತಗೊಳ್ಬೋದು. ಇದನ್ನು ಇದಕ್ಕೆ ಒಂದು ಲೋಟ ನಾವು ಶುಗರ್ ಸಿರಪನ್ನು ತಯಾರಿಸುವ ನೋಡಿ, ನಮ್ಮ ನನ್ನ ಕೈಲಿಗಾಗಲೇ ಶುಗರ್ ಸಿರಪ್ ಇಲ್ಲಿದೆ. ಶುಗರ್ ಸಿರಪನ್ನು ತಯಾರಿಸುವ ಕ್ರಮ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಒಂದಿಷ್ಟು ದೊಡ್ಡ ಲೋಟಕ್ಕೆ ಸಕ್ಕರೆಯನ್ನು ತಗೊಳ್ತಾನೆ, ಫುಲ್ ಲೋಟ ತಗೊ ಸಕ್ಕರೆ, ಅದಕ್ಕೆ ಇಷ್ಟೇ ನೀರು ಹಾಕ್ತೇನೆ. ಎಷ್ಟು ದಪ್ಪ ಸಾಧ್ಯ ಅಷ್ಟು ದಪ್ಪ ಮಾಡ್ಕೊಳ್ಬೇಕು, ಯಾಕೆಂದರೆ ಇದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾನು ಕೊಡುವ ಕಾರಣ ಸ್ವಲ್ಪ ದಪ್ಪವಾಗಿರ್ತಕ್ಕಂಥ ಶುಗರ್ ಸಿರಪ್ ಕೊಡಬೇಕು. ಜೊತೆಗೆ ಜೊತೆಗೆ ಇದು ಸ್ವಲ್ಪ ಹಳದಿ ಮಿಕ್ಸ್ ಮಾಡಿದ್ದೇನೆ, ತುಳಸಿ ಎಲೆಯನ್ನು ಕೂಡ ಮಿಕ್ಸ್ ಮಾಡಿದ್ದೇನೆ. ಅದನ್ನು ಚೆನ್ನಾಗಿ ಕುದಿಸಿ ಆರಿಸಿ ನಾನು ಶುಗರ್ ಸಿರಪನ್ನು ಫೀಡಿಂಗ್ ಕೊಡ್ತಾ ಇದ್ದೇನೆ. ಭಾಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು, ನನ್ನಲ್ಲಿ ಆಲ್ರೆಡಿ ಈಗ ಮೂರು ಪೆಟ್ಟಿಗೆ ಇದೆ. ಶುಗರ್ ಸಿರಪ್ ಕೊಡಬೇಕಿದ್ರೆ ಏನು ಮಾಡಬೇಕು ಅಂತೇಳಿದರೆ, ಒಂದೇ ಪೆಟ್ಟಿಗೆ ಕೊಟ್ಟರೆ ಆಗೋದಿಲ್ಲ, ಯಾಕೆಂದರೆ ಉಳಿದ ಪೆಟ್ಟಿಗೆಯಲ್ಲಿರ್ತಕ್ಕಂಥ ಜೇನುಹುಳುಗಳು ಇಲ್ಲಿ ಬಂದು ಅಟ್ಯಾಕ್ ಮಾಡಲಿಕ್ಕೆ ಶುರು ಮಾಡ್ತದೆ. ಯಾಕೆಂದರೆ ಆಹಾರದ ಮೊದಲೇ ಆಹಾರದ ಅಭಾವ, ಅದು ಕಾಯ್ತಾ ಇರ್ತದೆ ಎಲ್ಲಿ ಫುಡ್ ಸಿಗ್ತದೆ ಅಂತೇಳಿ. ಇಲ್ಲಿ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅದಕ್ಕೆ ಜೇನು ಶುಗರ್ ಸಿರಪಿನ ಅದು ಅಟ್ಯಾಕಿಂಗ್ ಮಾಡ್ತದೆ. ಓ ಎರಡು ವಿಚಾರ. ಇನ್ನು ಬಹಳ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ಫೀಡಿಂಗಲ್ಲಿ ಕೂಡ ಈಗ ವಿಶೇಷವಾಗಿ ಎರಡು ಮೂರು ರೀತಿಯ ಫೀಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಇದರಲ್ಲಿ ಕೊಡುವಂಥದ್ದು ಓಪನ್ ಆಗಿ, ಇನ್ನೊಂದು ಮುಚ್ಚಳ ಡಬ್ಬ. ನಾನು ಒಂದಿಷ್ಟು ದೊಡ್ಡ ಡಬ್ಬ ಇದ್ದರೆ ಈ ಡಬ್ಬವನ್ನು ಮುಚ್ಚಳ ಇರ್ತಕ್ಕಂಥ ಡಬ್ಬ ಇದ್ದರೆ, ನಾನು ಡಬ್ಬವನ್ನು ತಗೊಂಡ್ಬರಲಿಲ್ಲ, ಡಬ್ಬ ಇದ್ದರೆ ಆ ಡಬ್ಬದಲ್ಲಿ ಏನು ಮಾಡ್ಬೋದು, ಅದನ್ನು ಡಬ್ಬಕ್ಕೆ ಡಬ್ಬದ ಮುಚ್ಚಳದ ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕ ತೂತು ಮಾಡಿ ಡಬ್ಬ ಟೈಟ್ ಮಾಡಿ ಹಾಗೆ ಒಳಗಿಟ್ಬಿಡ್ಬೋದು. ಆವಾಗೇನಾಗ್ತದೆ, ಯಾವುದೇ ಹೊರಗಿರ್ತಕ್ಕಂಥ ಜೇನುಹುಳುಗಳು ಸ್ಮೆಲ್ ಬರೋದಿಲ್ಲ. ನಾವೇನು ಅಂದ್ಕೊಳ್ತೇವೆ ಅಂತ ಹೇಳಿದರೆ, ಹೊರಗಿಂದ ನಮ್ಮ ಪೆಟ್ಟಿಗೆಯ ಜೇನುಹುಳುಗಳು ಮಾತ್ರ ಅಲ್ಲ, ಪ್ರಕೃತಿಯಲ್ಲೂ ಜೇನುಹುಳುಗಳಿರ್ತವೆ, ಅವುಗಳು ಬಂದು ಅಟ್ಯಾಕ್ ಮಾಡೋ ಚಾನ್ಸ್ ಇರ್ತದೆ. ಹಾಗಾಗಿ ನಾವು ಅದರಲ್ಲಿ ಡಬ್ಬದಲ್ಲಿ ಕೊಡ್ತಕ್ಕಂಥ ಬಾಟಲ್ ಫೀಡಿಂಗ್ ತುಂಬ ಉಪಯುಕ್ತ ಅಂತೇಳಿ ನನ್ನ ಒಂದು ಅನುಭವ ಕಂಡು ಬಂದದ್ದು. ಆದರೆ ಇವತ್ತು ಮಾತ್ರ ನಾನು ಇದಕ್ಕೆ ರೆಡಿ ಮಾಡ್ತಾ ಇದ್ದೇನೆ ನಿಮಗೆ ತೋರಿಸ್ಲಿಕ್ಕೋಸ್ಕರ. ಹಾಗಾಗಿ ಈಗ ಈ ಶುಗರ್ ಸಿರಪ್ ನಾವು ಇದಕ್ಕೆ ಫೀಡಿಂಗ್ ಆಗಿ ಕೊಡೋಣ. ಮಳೆ ಬರುವಂಥ ಸಂದರ್ಭ ಆದ ಕಾರಣ ನಾವು ಅದನ್ನು ಭಾಳ ಜಾಗರೂಕರಾಗಿ ಬೇಗ ಮುಗಿಸಿಕೊಳ್ಳೋಣ ಈ ಕೆಲಸವನ್ನು, ಇಲ್ಲಾಂದರೆ ಮತ್ತೆ ನೋಡಿ ಹುಳಗಳು ಹಾರಾಡ್ತಾ ಇದ್ದಾವೆ. ಪಾಪ ಅವುಗಳು ಈಗ ಆಹಾರ ಇಲ್ಲ, ಭಾಳ ಬೇಸರ ಆಗಿದೆ. ನಾನು ಆಲ್ರೆಡಿ ನಾನು ಮಾಡಿದಂಥ ಇದು ಮೋಡ ಇದೆ, ಮಳೆ ಬರ್ತಾ ಇದೆ, ಹಾಗಾಗಿ ಅದು ಚುಚ್ಚುವಂಥ ಪ್ರಮೇಯ ಸ್ವಲ್ಪ ಜಾಸ್ತಿ ಇದೆ. ಆದರೆ ಪರವಾಗಿಲ್ಲ, ಇದಕ್ಕೆ ಕೊಡಲೇಬೇಕು. ನೋಡಿ ಇಲ್ಲಿ ಈಗ ಈಗಿಟ್ಟಿದ್ದಾನೆ. ಮುನ್ನೂರು ಎಮ್ ಎಲ್ ಕೊಡಬೇಕು ನಾವು.
ಈಗ ಸ್ವಲ್ಪ ಮುನ್ನೂರು ಎಮ್ ಎಲ್ ಶುಗರ್ ಸಿರಪ್ಪನ್ನು ನಾವು ಕೊಟ್ಟರೆ ವಾರಕ್ಕೆ ಮುನ್ನೂರು ಎಮ್ ಎಲ್ ಶುಗರ್ ಸಿರಪ್ಪನ್ನು ನಾವು ಕೊಡಬೇಕು. ಆಮೇಲೆ ಫ್ರೇಮಲ್ಲಿ ಸ್ವಲ್ಪ ತಾಗಿಸಿಡುವುದು ಒಳ್ಳೆಯದು, ಯಾಕಂದರೆ ಅದು ತಿನ್ನಲಿಕ್ಕೆ ಏನೂ ಇಲ್ಲ ಪಾಪ. ಈಗ ಇಲ್ಲಿಗೆ ಈ ಪೆಟ್ಟಿಗೆಗೆ ಕೊಡ್ತಕ್ಕಂಥ ಒಂದು ಕೆಲಸ ಮುಗೀತು. ಇನ್ನೊಂದು ಬಹಳ ಮುಖ್ಯವಾದಂಥ ಒಂದು ಸೂಚನೆ, ನಾವು ಶುಗರ್ ಸಿರಪ್ ಕೊಡುವಾಗ ಮಾಡುವಂಥ ತಪ್ಪು. ಒಂದು, ಶುಗರ್ ಸಿರಪನ್ನು ಯಾವಾಗ ಕೊಡಬೇಕು, ಯಾವ ಸಮಯದಲ್ಲಿ ಕೊಡಬೇಕು ಅಂತೇಳಿದರೆ, ಶುಗರ್ ಸಿರಪ್ ಅಥವಾ ನಮ್ಮ ಸಕ್ಕರೆಯ ನೀರನ್ನು ನಾವು ಬೆಳಗ್ಗೆ ಎಷ್ಟು ಬೆಳಗ್ಗೆ ಸಾಧ್ಯ, ಒಂದು ಆರು ಗಂಟೆಗೆ ಅಥವಾ ಏಳು, ಒಂದು ಆರೂವರೆ ಏಳು ಗಂಟೆ ಬೆಳಗಾಗ್ತದೆ, ಅಷ್ಟೊತ್ತಿಗೆ ಕೊಡಬೇಕು. ಖಂಡಿತವಾಗಲೂ ಕೂಡ ಮಧ್ಯಾಹ್ನ ನಾನು ಕೊಡ್ತೇನೆ, ಮಧ್ಯಾಹ್ನ ಮೇಲೆ ರಾತ್ರಿ ಕೊಡ್ತೇನೆ ಅಂತ ಮಾಡಬಾರ್ದು. ಯಾಕೆಂದರೆ ಅದು ಆ್ಯಕ್ಟಿವ್ ಆಗ್ತದೆ, ಹೊರಗೆ ಹೋಗಿರ್ತಕ್ಕಂಥ ನೊಣಗಳು ಮತ್ತೆ ಬರಲಿಕ್ಕೆ ತುಂಬ ಲೇಟ್ ಕೊಡೋದು ಸಂಜೆ ಕೊಟ್ಟರೆ. ಕೆಲವರು ರಾತ್ರಿ ಕೂಡ ಕೊಡುವ ಒಂದು ಚಾನ್ಸ್ ಇತ್ತು, ಕೊಡ್ತಾರೆ ಕೆಲವರು ಒಂದು ಆರು ಗಂಟೆ ಆರೂವರೆಗೆ. ಅವಾಗ ಓವರ್ ಆ್ಯಕ್ಟಿವ್ ಆಗಿ ನಮ್ಮ ಮನೆ ಹತ್ರನೇ ಇದು ಪೆಟ್ಟಿಗೆ ಇರುವ ಕಾರಣ ಅದು ಬೆಳಕಿಗೆ ಬರಲಿಕ್ಕೆ ಶುರು ಆಗ್ತದೆ. ಎಷ್ಟೋ ನೊಣಗಳು ಮನೆಯ ಒಳಗೆ ಬೆಳಕಿಗೆ ಬಂದು ಸತ್ತು ಹೋಗ್ತದೆ. ಹಾಗಾಗಿ ಈ ಒಂದು ವಿಡಿಯೋ ಸ್ವಲ್ಪ ಲೆಂದಿ ಆಗಿರ್ಬೋದು ನನ್ನ ಮಾಮೂಲಿ ವಿಡಿಯೋಕ್ಕಿಂತಲೂ, ಆದರೂ ನನಗೆ ಗೊತ್ತಿರತಕ್ಕಂಥ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಈ ವಿಡಿಯೋ ನೋಡಿದಂಥ ನಿಮಗೆಲ್ಲರೂ ಕೂಡ ಪ್ರೀತಿಪೂರ್ವಕಂಥ ಧನ್ಯವಾದಗಳು.